ಸ್ವಪಕ್ಷೀಯ ಜನಪ್ರತಿನಿಧಿಗಳ ವಿರುದ್ಧ ಏಕವಚನದಲ್ಲಿ ಕೆಂಡ ಕಾರಿದ ಮಾಜಿ ಸಚಿವ ಇಕ್ಬಾಲ್ ಅನ್ಸಾರಿ. ಸಿಎಂ ಆಗಮನದ ಸಂದರ್ಭದಲ್ಲಿ ಅನ್ಸಾರಿ ಆಡಿಯೋ ಸ್ಫೋಟ. ಕೊಪ್ಪಳ ಸಚಿವ ಶಿವರಾಜ್ ತಂಗಡಗಿ, ಕೊಪ್ಪಳದ ಸಂಸದ ರಾಜಶೇಖರ್ ಇಟ್ನಾಳ್ ಹಾಗೂ ಶಾಸಕ ರಾಘವೇಂದ್ರ ಇಟ್ನಾಳ್ ಸೇರಿದಂತೆ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಇವರುಗಳು ಮಹಾ ಮೋಸಗಾರರಾಗಿದ್ದು, ಯಾವುದೇ ಕಾರಣಕ್ಕೂ ಇವರನ್ನ ನಂಬಬೇಡಿ ಎಂದು ಮಾಜಿ ಸಚಿವ, ಮುಖ್ಯಮಂತ್ರಿಗಳ ಬಲಗೈ ಬಂಟ ಇಕ್ಬಾಲ್ ಅನ್ಸಾರಿ ಏಕವಚನದಲ್ಲಿ ಆಡಿಯೋವೊಂದನ್ನ ಸ್ಫೋಟಿಸಿದ್ದಾರೆ. ಸೋಮವಾರದಂದು ಕೊಪ್ಪಳಕ್ಕೆ 2000 ಕೋಟಿ ವೆಚ್ಚದ ಕಾಮಗಾರಿಗಳಿಗೆ ಹಾಗೂ ಗ್ಯಾರಂಟಿ ಯೋಜನೆಗಳ ಸಾಧನೆಗಳ ಸಮಾವೇಶಕ್ಕೆ ಆಗಮಿಸುವ ಸಂದರ್ಭದಲ್ಲಿ ಅನ್ಸಾರಿಯವರ ತಡರಾತ್ರಿ ಆಡಿಯೋ ಕಾಂಗ್ರೆಸ್ ಪಕ್ಷದಲ್ಲಿ ಸಂಚಲನವನ್ನುಂಟು ಮಾಡಿದೆ. ಅಲ್ಪಸಂಖ್ಯಾತ ಮುಸ್ಲಿಂ ಮುಖಂಡನಾದ ತಮ್ಮನ್ನು ಗುರಿಯನ್ನಾಗಿಸಿಕೊಂಡು ವಿಧಾನಸಭಾ ಚುನಾವಣೆಯಲ್ಲಿ ಸೋಲಿಗೆ ಪ್ರಮುಖ ಕಾರಣರಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅಲ್ಪಸಂಖ್ಯಾತ ಮುಸ್ಲಿಂ ಸಮಾಜ ಬಾಂಧವರು ಹಾಗೂ ತಮ್ಮ ಬೆಂಬಲಿಗರು ಯಾವುದೇ ಕಾರಣಕ್ಕೂ ಕೊಪ್ಪಳ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಹಿತಶತ್ರುಗಳ ಜನಪ್ರತಿನಿಧಿಗಳನ್ನ ನಂಬಬೇಡಿ ಎಂದು ತಿಳಿಸಿದ್ದಾರೆ. ಜೊತೆಗೆ ಕೊಪ್ಪಳಕ್ಕೆ ಆಗಮಿಸಲಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಮಾರಂಭಕ್ಕೆ ಹೋಗಿ ಬರುವಂತೆ ಕೋರಿದ್ದಾರೆ.
ಹಲೋ ಬಂಧುಗಳೇ, ತಮ್ಮೆಲ್ಲರಿಗೆ ನಮಸ್ಕಾರಗಳು. ನಾನು ತಮ್ಮ ಇಕ್ಬಾಲ್ ಅನ್ಸಾರಿ ಮಾತನಾಡ್ತಾ ಇದ್ದೀನಿ, ಮಾಜಿ ಸಚಿವ. ಬಂಧುಗಳೇ, ನಮ್ಮ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಜನತೆಗೆ ಹಾಗೂ ಕೊಪ್ಪಳ ಜಿಲ್ಲೆಯ ಜನತೆಗೆ ಮತ್ತು ಕೊಪ್ಪಳ ಲೋಕಸಭಾ ವ್ಯಾಪ್ತಿಯಲ್ಲಿರ್ತಕ್ಕಂಥ ನಮ್ಮ ಜನಗಳಿಗೆ ಒಂದು ವಿಷಯವನ್ನು ತಿಳಿಸೋದು ಬಹಳ ನನಗೆ ಜರೂರು ಅನಿಸಿತು. ಅದಕ್ಕೋಸ್ಕರ ನಾನು ತಮಗೆ ಈ ವಿಷಯ ತಿಳಿಸ್ತಾ ಇದ್ದೇನೆ. ಯಾಕಂದರೆ ನನ್ನ ರಾಜಕೀಯ ಜೀವನದಲ್ಲಿ ನಾನು ಯಾವತ್ತೂ ಸಹಿತ ಸತ್ಯವಾಗಿ ಜನರ ಮುಂದೆ ನಡೆದಿದ್ದೇನೆ, ಇದ್ದಿದ್ದನ್ನು ಜನಗಳಿಗೆ ಹೇಳಿದ್ದೇನೆ. ಹಾಗಾಗಿ ಬಂಧುಗಳೇ, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ಪೂಜ್ಯರಾದ ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆರವರು ಕೊಪ್ಪಳ ಜಿಲ್ಲೆ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದಕ್ಕೆ ನಾನು ಅವರಿಗೆ ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ. ಅದರ ಜೊತೆಗೆ ನನ್ನ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ 235 ಬೂತ್ಗಳಿದ್ದಾವೆ. 235 ಬೂತ್ಗಳ ಪೈಕಿ 224 ಬಸ್ಸುಗಳು ಸರ್ಕಾರ ಗ್ರಾಮೀಣ ಅಧಿಕಾರಿಗಳಿಗೆ, EOಗೆ ಅವರಿಗೆ ಬಸ್ಸುಗಳನ್ನು ವಹಿಸಿದ್ದಾರೆ. ಮತ್ತು ನಗರ ಕಮಿಷನರ್ಗೆ ಅವರಿಗೆ ಬಸ್ಸುಗಳನ್ನು ವಹಿಸಿದ್ದಾರೆ. ಬೂತಿಗೆ ಒಂದು ಬಸ್ಸಿನಂತೆ ಬಿಟ್ಟಿದ್ದಾರೆ. ಇದು ಮಾನ್ಯ ಮುಖ್ಯಮಂತ್ರಿಗಳು ಯಾದಿಯಾಗಿ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಪಕ್ಷದ, ಕರ್ನಾಟಕ ಪಕ್ಷದ, ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಏನು ಅಧಿಕಾರ ಇದೆ, ಆ ಅಧಿಕಾರದಲ್ಲಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಂದ ಹಿಡಿದು ಎಲ್ಲ ಮಂತ್ರಿಗಳು ಏನೋ ಚೆನ್ನಾಗಿ ಉತ್ತಮವಾಗಿ ರಾಜ್ಯದಲ್ಲಿ ಏನು ಕೆಲಸ ನಡೆಸ್ತಾ ಇದ್ದಾರೆ. ಅದರ ಅಂಗವಾಗಿ ಕೊಪ್ಪಳ ಜಿಲ್ಲೆಗೆ ಸಹಿತ ಕೆಲವೊಂದು ಶಂಕುಸ್ಥಾಪನೆ ಮತ್ತು ಕೆಲವೊಂದು ಉದ್ಘಾಟನೆಗೋಸ್ಕರ ಬರ್ತಾ ಇದ್ದಾರೆ. ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಬಂಧುಗಳೇ, ಮುಖ್ಯವಾಗಿರ್ತಕ್ಕಂಥ ವಿಷಯ, 224 ಬಸ್ಸುಗಳು ಗಂಗಾವತಿ ವಿಧಾನಸಭಾ ಕ್ಷೇತ್ರಕ್ಕೆ ಬಿಟ್ಟಿದ್ದು, ಅದರಲ್ಲಿ ಜನ ಸೇರಿಸ್ತಕ್ಕಂಥ ಜನಗಳಿಗೆ ಫಲಾನುಭವಿಗಳಿಗೆ ಕರೆಸಿ ಬಸ್ಸಿನಲ್ಲಿ ಕುಂದಿರಿಸ್ತಕ್ಕಂಥ ಕೆಲಸ ಆಯಾ ಬೂತ್ನಲ್ಲಿ ಇರ್ತಕ್ಕಂಥ ನನ್ನ ಕಾರ್ಯಕರ್ತರು, ಅಂದರೆ ನನ್ನ ಕಾಂಗ್ರೆಸ್ಸಿನ ನನ್ನ ಗ್ರೂಪಿನ ಕಾರ್ಯಕರ್ತರು ಅವರು ಮಾಡ್ತಾ ಇದ್ದಾರೆ. ನಾಳೆ ಇನ್ಶಾ ಅಲ್ಲಾ ಖಂಡಿತವಾಗೂ ಮಾಡಿ ಅಲ್ಲಿ ಹೋಗ್ತಾರೆ ಜನ. ಆದರೆ ಈ ವಿಷಯ ಯಾಕೆ ಹೇಳಿದ್ನಂದರೆ, ಕೆಲವೊಂದು ಸಂದರ್ಭದಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಏನೋ ಗೆದ್ದಿರ್ತಕ್ಕಂಥ ಕಾಂಗ್ರೆಸ್ಸಿನ ಎದೆ ತಟ್ಕೊಂಡು ಏನು ಹೇಳ್ತಾರೆ ನಾಯಕರುಗಳು, ಅದು ಯಾರೇ ಆಗಲಿ, ಮಂತ್ರಿ ಆಗಲಿ, ಸಂಸದರಾಗಲಿ, ಶಾಸಕರಾಗಲಿ, ಆರ್ಥಿಕ ಸಲಹೆಗಾರನಾಗಲಿ, ಬಂಧುಗಳೇ, ಇವ್ರು ಏನು ಮಾಡ್ತಾರೆ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಉಪಮುಖ್ಯಮಂತ್ರಿಗಳು, ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಎಲ್ಲ ಬಂದಾಗ ನಾವು ಜನಗಳಿಗೆ ಎಬ್ಬಿಸಿ ಕುಂದಿರಿಸಿ ಕಳಿಸ್ಬೇಕು. ಎಲ್ಲ ಕಾರ್ಯಕ್ರಮ ಆದ ಮೇಲೆ ಇವರೇ ನಮ್ಮ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ಸಿನ ನಾಯಕರು ಏನು ನಾಳೆ ಬರ್ತಾರೆ, ಅವರ ಮುಂದೆ ಇದೇ ಗ್ರೂಪ್ನವರೆಲ್ಲ ಏನು ಮಾಡ್ತಾರೆ, ಗಂಗಾವತಿ ಅನ್ಸಾರಿ ಕಳಿಸಿಲ್ಲ. ಗಂಗಾವತಿ ಏನಪ್ಪ ಅಂತ ಹೇಳಿದ್ರೆ ನಮ್ಮ ಸಂಸದ ಆತ ಎಲ್ಲ ಗ್ರಿಪ್ನಲ್ಲಿ ಇಟ್ಕೊಂಡ್ಬಿಟ್ಟಾನ, ಆತನೇ ಹೋಗಿ ಆತನೇ ಬಸ್ ಬಿಡಿಸ್ಯಾನ, ಆತನೇ ಜನರಿಗೆ ತುಂಬಿಸ್ಯಾನ, ಆತನೇ ಜನಗಳಿಗೆ ಹುಟ್ಟಾಕ್ಯಾನ ಅಂಥೇಳಿ ರೀಲ್ ಹಾಕಿದ್ದೇ ಹಾಕಿದ್ದು, ಹಾಕಿದ್ದೇ ಹಾಕಿದ್ದು. ಬರೇ ಕೊಪ್ಪಳ ಜಿಲ್ಲೆಯಲ್ಲಿ ಕಾಂಗ್ರೆಸ್ಸಿನ ಏನು ಗೆದ್ದಿದ್ದಾರೆ, ಬರೇ ಜನರ ಕಡೆ ಮುಂದೆ 2.5 ವರ್ಷ ಆಯಿತು ಬರೇ ರೀಲ್ ಹಾಕಿದ್ದೆ, ಬರೇ ರೀಲ್ ಮೇಲೆ ನಡೀತಾ ಇದೆ. ಏನು ಸತ್ಯ ಇದೆ ಕೊಪ್ಪಳ ಜಿಲ್ಲೆಯಲ್ಲಿ, ಅದು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಸರಿಯಾಗಿ ಮುಟ್ತಾ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳ ಗಮನದಲ್ಲಿ ಸಹಿತ ಸರಿಯಾಗಿ ಬರ್ತಾ ಇಲ್ಲ. ಮಾನ್ಯ ಖರ್ಗೆ ಸಾಹೇಬ್ರ ಗಮನದಲ್ಲಿ ಸಹಿತ ಸರಿಯಾಗಿ ಬರ್ತಾ ಇಲ್ಲ. ಎಲ್ಲ ಫಿಲ್ಟರ್ ಮಾಡಿ ಕೊಡ್ತಾ ಇದ್ದಾರೆ. ನಾನು ನಮ್ಮ ನಾಯಕರುಗಳಿಗೆ ಹೇಳಲಿಕ್ಕೆ ಬಯಸ್ತೇನೆ, ದಯಮಾಡಿ ಇಂಥ ಜನ ಏನಿದ್ದಾರೆ, ಜನಗಳಿಗೆ ಮೋಸ ಮಾಡ್ತಕ್ಕಂಥ ಗೆದ್ದಿದ್ದ ಜನ, ಗಂಗಾವತಿ ಬಗ್ಗೆ ವಿಶೇಷವಾಗಿ ನಾನು ಬೇರೆ ಜಿಲ್ಲೆ ಕ್ಷೇತ್ರಗಳ ಬಗ್ಗೆ ನಾನು ಹೇಳಕ್ಕೆ ಹೋಗೋದಿಲ್ಲ, ಯಾಕಂದರೆ ಅಲ್ಲಿ ನಾಯಕರುಗಳು ಇರ್ತಾರೆ. ಗಂಗಾವತಿ ಕ್ಷೇತ್ರಕ್ಕೋಸ್ಕರ ಯಾರೇ ಆಗಲಿ, ಮಂತ್ರಿ ಆಗಲಿ, ಸಂಸದರಾಗಲಿ, ಶಾಸಕನಾಗಲಿ, ಆರ್ಥಿಕ ಸಲಹೆಗಾರನಾಗಲಿ, ಏನಾದರೂ ಬಂದು ಹೇಳಿದರೆ ಒಂದು ಕಡೆ ಕೇಳಿಕೊಂಡು ನೀವು ನಿರ್ಣಯಕ್ಕೆ ಬರಬೇಡಿ, ಎರಡು ಕಡೆ ಕೇಳಿ ತಾವು ನಿರ್ಣಯ ತಗೊಳ್ಳಿ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. One side hearing, stop the one side hearing, take two side hearing, then go for decision. This is my request to our state leaders. And ಎರಡನೇದು, ಮಾನ್ಯ ಬಂಧುಗಳೇ, ನಮ್ಮ ಜನ ತಮಗೆ ಯಾಕೆ ಈ ಮಾತು ಹೇಳಿದ್ದಂದರೆ, ಲೋಕಸಭೆ ಚುನಾವಣೆಯಲ್ಲಿ, MP ಚುನಾವಣೆಯಲ್ಲಿ ನಾನು ಈಗೇನೋ ಅಭ್ಯರ್ಥಿ ಗೆದ್ದಿದ್ದಾರೆ, ಸೂತಾರಾಮ್ ನಾನು ಅವರಿಗೆ ಮಾಡಲಿಕ್ಕೇನೆ ಇಷ್ಟ ಇದ್ದಿದ್ದಿಲ್ಲ. ಒಂದೇ ಒಂದು ಓಟು ಸಹಿತ ಏನಪ್ಪ ಅಂದರೆ ಅವರಿಗೆ ಮಾಡಲಿಕ್ಕೆ ಇಷ್ಟ ಇದ್ದಿಲ್ಲ. ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಅವರ ಮುಖ ನೋಡಿ ಅವ್ರಿಗೋಸ್ಕರ ನಾನು ಫೀಲ್ಡ್ನಾಗ ಹಿಡಿದು ನಾವು ಮಾಡಿದ್ದೀವಿ. ಹಗಲು ರಾತ್ರಿ ಕೆಲಸ ಮಾಡಿದೆ. ದಿವಸ ಸಂಜೆಗೆ 4 ಗಂಟೆಗೆ ಕುಂತರೆ ಮರುದಿವಸ ಬೆಳಿಗ್ಗೆ 7 ಗಂಟೆಗೆ ಎದ್ದು ಹೋಗಿ ಟಿಫನ್ ಮಾಡ್ತಿದ್ದೆ. ರಾತ್ರಿ ಊಟ ಇಲ್ಲ.
ರಾತ್ರಿ ಗುಳಿಗೆಗಳು ಹಾಕ್ಕೊಳ್ಳಿಕ್ಕೆ ಆಗ್ತಿದ್ದಿಲ್ಲ. ಅಷ್ಟಕ್ಕೊಂದು ಜನಗಳಿಗೆ ಯಾವ ಥರ ಸಂಭಾಳಿಸ್ಬೇಕಾಗಿ ಸಂಭಾಳಿಸಿದ್ವಿ, ಗೆದ್ದರು. ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು MLA ಇಲ್ಲ, ಆದರೂ ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ 15,000 ಅಂದರೆ 16,000 ಸಮೀಪ ಸಮೀಪ ನಾವು ಅಲ್ಲಿ ಲೀಡ್ ಕೊಟ್ಟಿದ್ದೀವಿ. ಬಂಧುಗಳೇ, ಜನಗಳಿಗೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ನಾವು ಇಷ್ಟೆಲ್ಲ ಕೆಲಸ ಮಾಡಿದೀವಲ್ಲ, ಗೆದ್ದಾದ ನಂತರ ಈ ಗೆದ್ದಿದ ವ್ಯಕ್ತಿ, ಈ ಗೆದ್ದವನಿದಾನಲ್ಲ ಇವನ ಅಣ್ಣ, ಇವನ ಜೊತೆಗೆ ಇವನ ಇದಾನಲ್ಲ ಇವ ಮಂತ್ರಿ, ಇವನು ಇವನ ಜೊತೆಗೆ ಅವನ ಆರ್ಥಿಕ ಸಲಹೆಗಾರದನ ಅವ, ಇವರೆಲ್ಲ ಸೇರ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಏನಂದರೆ ಅನ್ಸಾರಿ ಆತಂದು ಇದು ಆಗಬಾರ್ದು ಅಂಥೇಳಿ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ, KPCC ಅಧ್ಯಕ್ಷರ ಹತ್ರ, ಇಲ್ಲ ಅದು ಅನ್ಸಾರಿ ಒಬ್ಬರೇ ಮಾಡಿದ್ದು ಅಲ್ಲ, ಎಲ್ಲಾರು ಮಾಡಿದ್ದಕ್ಕೋಸ್ಕರ ಗೆಲುವಾಗಿದೆ ಅಂತೆ. ಹಾಗಾದರೆ ನನ್ಗೆ ಯಾಕೆ ಹೇಳಿದಿರಿ ಕೆಲಸ ಮಾಡಂತ? ನಾನು ಸುಮ್ಮನೆ ತಟಸ್ಥನಾಗ್ಬಿಡ್ತಿದ್ದೆ, ನ್ಯೂಟ್ರಲ್ ಆಗ್ತಿದ್ದೆ. ಆಗ ನೀವು ಮಾಡಿಕೊಡಿ, ಗೆದ್ಕೊಡಿ, ಗೊತ್ತಾಗ್ತಿತ್ತು ನಿಮಗೆ. ಸೊ ಬಂಧುಗಳೇ, ಈ ವಿಷಯ ಯಾಕೆ ನಿಮ್ಮ ಗಮನಕ್ಕೆ ತಂದಿದ್ದೀನಂದರೆ, ಲೋಕಸಭಾ ಚುನಾವಣೆಯಲ್ಲಿ ನಾನು ಕೂಡ ದುಡಿಸ್ಕೊಂಡು ಗೆದ್ದು ಈ ಥರ ಅವ್ರು ಹೋಗಿ ಕ್ಯಾಸೆಟ್ ಹಾಕ್ತಾರೆ. ಈ ಹಿಟ್ನಾಳ್ ಕುಟುಂಬ, ಅದ್ರ ಜೊತೆಗೆ ಕನಕಗಿರಿ ಆತ, ಅದ್ರ ಜೊತೆಗೆ ಯಲಬುರ್ಗದ ಆತ, ಇವರೆಲ್ಲ ಬರೀ ಸುಳ್ಳು ಹೇಳ್ತಾರೆ. ನನ್ನ ಬಗ್ಗೆ ಇವರು ಒಂದು ಕಾನ್ಸ್ಪಿರಸಿ ಮಾಡಿ, ಏನಪ್ಪ ಅಂದರೆ ನಾನು ಮುಸ್ಲಿಂ ಇದ್ದೀನಿ, ಇವರ ಹಿಂದಿನ ಮುಖವಾಡ ಏನಿದೆ, ನಾನು ಮುಸ್ಲಿಂ ಇದ್ದಿದ್ದಕ್ಕೋಸ್ಕರ ಅವರ ಹೊಟ್ಟೆಯಲ್ಲಿ ಒಟ್ಟಿಗಿಚ್ಚಾಗ್ಬಿಟ್ಟು ಅವರು ನನ್ನನ್ನು ತೆಗಿಬೇಕಂಥೇಳಿ ನನ್ನ ಕ್ಷೇತ್ರದಲ್ಲಿರ್ತಕ್ಕಂಥ ಅವರ ಅವರ ಸಮಾಜದವರಿಗೆ ಅನ್ಸಾರಿಗೆ ಮಾಡಬೇಡಿ, ಅನ್ಸಾರಿಗೆ ಮಾಡಬೇಡಿ. ಯಾರು ನನ್ನ ಜೊತೆಗಿದ್ದರು, ಯಾರು ನನ್ನ ಜೊತೆಗಿದ್ದು ನಾನು ಅವ್ರಿಗೇನು ಕೆಲಸಗಳು ಮಾಡಿಕೊಟ್ಟಿದ್ದೀನಿ ಹಿಂದಿನ ದಿನಗಳಿಲ್ಲ ಎಲ್ಲ, ಅವ್ರೆಲ್ಲರಿಗೇನಪ್ಪ ಅಂತ ಹೇಳಿದ್ರೆ ರಡ್ಡಿಗಳೇನಪ್ಪ ಅಂದರೆ ಇವರು ಟರ್ನ್ ಮಾಡಿದ್ದಾರೆ. ರಡ್ಡಿದೇನು ವೋಟ್ ಬ್ಯಾಂಕ್ ಇಲ್ಲ ಗಂಗಾವತಿಯಲ್ಲಿ, ಇವರೆಲ್ಲರೂ ಕಲ್ತ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇದರ ವಿವರ ಸ್ಪಷ್ಟ ಚಿತ್ರಣವನ್ನು ಇಡೀ ಕೊಪ್ಪಳ ಜಿಲ್ಲೆ ಲೋಕಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಕ್ಷೇತ್ರಗಳು ಮತ್ತೆ ಸಾಧ್ಯವಾದರೆ ಇಡೀ ಕರ್ನಾಟಕ ರಾಜ್ಯದ ಮುಸಲ್ಮಾನ್ ಬಾಂಧವರಿಗೆ ಈ ತಿಳಿಸ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ ಬಂಧುಗಳೇ.
ಇವತ್ತು ತಮಗೆ ಹೇಳಿದ್ದು ಇಷ್ಟೇ, 224 ಗಾಡಿಗಳು ಗೌರ್ಮೆಂಟ್ಲಿಂದ ಬಂದಿದ್ದರು. ಅದರಲ್ಲಿ ನಾನು ಲಿಸ್ಟ್ ಮಾಡಿ ಆಯಾ ಬೂತ್ನಲ್ಲಿ ನಮ್ಮ ಸಕ್ರಿಯವಾಗಿರ್ತಕ್ಕಂಥ ಪ್ರಾಂಪ್ಟ್ ಇರ್ತಕ್ಕಂಥ ಕಾರ್ಯಕರ್ತರು ಆತನ ಮುಖಾಂತರ ಗಾಡಿಯಲ್ಲಿ ಫಲಾನುಭವಿಗಳಿಗೆ ಕುಂದಿರಿಸಿ ಮಾನ್ಯ ಮುಖ್ಯಮಂತ್ರಿಗಳ ಕಾರ್ಯಕ್ರಮಕ್ಕೆ ನಾವು ಕಳಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ವಿ, ಮಾಡ್ತೀವಿ, ಮಾಡ್ತಾ ಇದ್ವಿ. ಇದು ತಮ್ಮ ಗಮನಕ್ಕೆ ಇರಲಿ. ಸುಳ್ಳು ಹೇಳೋರು ಭಾಳ ಇದ್ದಾರೆ, ಇವು ಗೆದ್ದವರೇ ಸುಳ್ಳು ಹೇಳ್ತಾರೆ. ಒಂದು ಕ್ಷಣಕ್ಕೆ ಒಂದು ಸೆಕೆಂಡ್ ಈ ಕಡೆ ನೋಡಿದ್ರಲ್ಲಿ ಈ ಕಡೆ ಸುಳ್ಳು ಹೇಳ್ಬಿಡ್ತಾರೆ, ಈ ಕಡೆ ನೋಡಿದ್ರಲ್ಲಿ ಈ ಕಡೆ ಸುಳ್ಳು ಬಿಡ್ತಾರೆ. ಹೀಗಾಗಿ ಜನ ನೀವು ಸಹಿತ ಹುಷಾರಿರ್ಬೇಕಂತೇಳಿ ಈ ವಿಷಯ ತಮಗೆ ತಿಳಿಸಿದ್ದೀನಿ. ಮಾನ್ಯ ಮುಖ್ಯಮಂತ್ರಿಗಳು ಮಾಡಿರ್ತಕ್ಕಂಥ ದೊಡ್ಡ ಕೆಲಸ ಕರ್ನಾಟಕ ರಾಜ್ಯದಲ್ಲಿ 5 ಗ್ಯಾರಂಟಿಗಳು ಕೊಡೋ ಮುಖಾಂತರ ಆ ಏನೋ ಲಕ್ಷ್ಮಿ ಇದನ್ನು ಲಕ್ಷ್ಮೀ ಭಾಗ್ಯ ಅಂತ ಏನು ನಮ್ಮ ಬಸ್ಸುಗಳಲ್ಲಿ ಉಚಿತವಾಗಿ ಮಹಿಳೆಯರಿಗೆ ಕರ್ನಾಟಕ ರಾಜ್ಯದಲ್ಲಿ ಓಡಾಡಲಿಕ್ಕೆ ಏನೋ ಇದು ಮಾಡಿದ್ದಾರೆ. ಇದು ತುಂಬಾ ಶ್ಲಾಘನೀಯವಾಗಿ ಗಿನ್ನಿಸ್ ಬುಕ್ಸ್ ಆಫ್ ರೆಕಾರ್ಡ್ನಲ್ಲಿ ಇದು ದಾಖಲೆ ಆಗಿದೆ. ಇದು ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಮಾನ್ಯ ಖರ್ಗೆ ಸಾಹೇಬರಿಗೆ ಹಾಗೂ ಕರ್ನಾಟಕ ಸರ್ಕಾರಕ್ಕೆ ನಾನು ಅವ್ರಿಗೆ ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಮಾನ್ಯ ಬಂಧುಗಳೇ, ನಾನು ನಮ್ಮ ಜನತೆಗೆ ಈ ವಿಷಯ ತಿಳಿಸಿದ್ದೀನಿ, ನೀವು ಗಮನದಲ್ಲಿಟ್ಕೊಳ್ಳಿ. ಮುಂದೆ ಮತ್ತೆ ಏನೇನು ಬರುತ್ತೆ, ಇವ್ರು ಏನೇನು ಮಾಡ್ತಾರೆ ಎಲ್ಲವನ್ನೂ ತಮ್ಮ ಗಮನಕ್ಕೆ ತರ್ತೇನೆ. ಕೊನೆಯದಾಗಿ ಹೇಳಲಿಕ್ಕೆ ಬಯಸ್ತೇನೆ, ನಾಳೆ 6ನೇ ತಾರೀಕಿಗೆ ನಡೀತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು, ಮಾನ್ಯ ಖರ್ಗೆ ಸಾಹೇಬರು ಮತ್ತು ಕರ್ನಾಟಕ ಸರ್ಕಾರದ ಬೇರೆ ಬೇರೆ ಮಂತ್ರಿಗಳು ಎಲ್ಲರೂ ಆ ಕಾರ್ಯಕ್ರಮ ಬರ್ತಾ ಇದ್ದಾರೆ. ಉತ್ತಮ, ಅದರ ಬರಲಿ, ತೊಂದರೆ ಇಲ್ಲ. ಆದರೆ ಬಂಧುಗಳೇ, ಮುಸ್ಲಿಂ ಸಮಾಜದವನಾಗಿರ್ತಕ್ಕಂಥ ನಾನು, ಮಾಜಿ ಸಚಿವನಾಗಿರ್ತಕ್ಕಂಥ ನಾನು, ನನ್ನ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಿ ನಾನು ನಮ್ಮ ನಾಯಕರುಗಳ ಹೆಸರು ತಂದಿರತಕ್ಕಂಥ ನಾನು, ಕೇವಲ ಮುಸ್ಲಿಂ ಸಮಾಜದವನು ನಾನು ಇದ್ದೀನಿ ಅಂತ ಹೇಳಿಬಿಟ್ಟು ನನಗೆ ಯಾರಿಂದ ಸಹಿತ ಮಾಹಿತಿ ಇಲ್ಲ. ಇದು ಹೇಳ್ತಾ ಇದ್ದೀನಿ, ತಾವು ತಿಳ್ಕೊಳ್ಳಿ. ನನಗೆ ಯಾರಿಂದ ಸಹಿತ ಮಾಹಿತಿ ಇಲ್ಲ. ಏನೋ ಜಿಲ್ಲಾಡಳಿತದಿಂದಾಗಲಿ, ಜಿಲ್ಲಾಧಿಕಾರಿಗಳೇ ಆಗಲಿ, ಬೇರೆ ಬೇರೆ ಅಧಿಕಾರಿಗಳಾಗಲಿ, ನಮ್ಮ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಆಗಲಿ, ಅವು ಮಂತ್ರಿ, ಸಂಸದ, ಆ ಕೊಪ್ಪಳ ಅವ MLA, ಈ ಆರ್ಥಿಕ ಸಲಹೆಗಾರ, ಇವೆಲ್ಲ ಅಂತೂ ಇನ್ನ ದೂರ ಉಳಿತು. ಹಾಗಾಗಿ ಬಂಧುಗಳೇ, ನಾನು ಒಂದು ಮುಸ್ಲಿಂ ಸಮಾಜದ ಒಬ್ಬ ಲೀಡರ್ ಆಗಿದ್ದಕ್ಕೆ ಇವ್ರು ಯಾರಿಗೂ ಸಹಿತ ಸಹಿಸ್ಕೊಳಕ್ಕೆ ಆಗೋದಿಲ್ಲ. ಹಾಗಾಗಿ ಈ ವಿಷಯ ತಮ್ಮಗಳ ಗಮನಕ್ಕೆ ಇರಲಿ. ಮುಂದಿನ ದಿನಗಳಲ್ಲಿ ಇದರ ಪರಿಣಾಮ ತಾವು ನೋಡಿ ಅಂಥೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ತಮ್ಮ ಗಮನಕ್ಕೆ ತಂದೀನಿ. ಸ್ವಲ್ಪ ಹೆಚ್ಚಿಗೆ ಮ್ಯಾಟ್ರ್ ಸೆಂಟೆನ್ಸ್ ಆಗಿದ್ದರೆ ದಯಮಾಡಿ ತಾವು ಕ್ಷಮಿಸಬೇಕು. ತಮ್ಮೆಲ್ಲರಿಗೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.